ನನಗೆ ಗೊತ್ತು ಬ್ರೋ, ತುಂಬ ಪೇಯ್ನ್ ಆಗ್ತಿದೆ ಅಲ್ಲ? ಎದೆಯಲ್ಲಿ ಭಾರ ಹೊತ್ಕೊಂಡು ಬೆಳಗ್ಗೆ ಎದ್ದು ಫೋನ್ ನೋಡ್ತಾ ಅವಳಿಂದ ಮೆಸೇಜ್ ಏನಾದರೂ ಬಂದಿದೆಯಾ ಅಂತ ಚೆಕ್ ಮಾಡಿಕೊಂಡು ಯಾವ ಮೆಸೇಜೂ ಬಂದಿಲ್ಲ ಅಂತ ಗೊತ್ತಾದಾಗ ಅದು ಹೇಗಿರುತ್ತೆ ಅಂತ ನನಗೆ ಗೊತ್ತು. ಆ ಸೈಲೆನ್ಸ್ ತುಂಬ ಪೇಯ್ನ್ಫುಲ್ ಆಗಿರುತ್ತೆ. ರಾತ್ರೋರಾತ್ರಿ ನನ್ನ ಜಾಗಕ್ಕೆ ಬೇರೆ ಯಾರಾದರೂ ಬಂದ್ಬಿಟ್ರಾ ಅನ್ನೋ ಚಿಂತೆ ಶುರುವಾಗುತ್ತೆ. ಲೈಕ್ ಇಷ್ಟು ದಿನದಿಂದ ಕಟ್ಕೊಂಡಿದ್ದ ಕನಸುಗಳಿಗೆ ಯಾವ ಅರ್ಥನೂ ಇಲ್ವೇನೋ ಅನ್ನೋ ರೀತಿ. ಆ್ಯಂಗ್ರಿ, ಕನ್ಫ್ಯೂಸ್ಡ್, ಬ್ರೋಕನ್. ಅದಕ್ಕಿಂತ ಹೆಚ್ಚಾಗಿ ಇದೆಲ್ಲ ಯಾವಾಗ ಮುಗಿಯುತ್ತಪ್ಪ ಅನ್ಸುತ್ತೆ. ಆದರೆ ಇವತ್ತು ನಾನು ನಿಮ್ಗೊಂದು ಸತ್ಯ ಹೇಳಲ್ಲ ಬ್ರೋ. ಅವಳು ನಿಮ್ಮನ್ನ ಬಿಟ್ಟೋದ್ಲು ಅಂದ ಮಾತ್ರಕ್ಕೆ ಇದು ನಿಮ್ಮ ಕೊನೆ ಅಲ್ಲ, ಪ್ರಾರಂಭ. ಯಾಕಂದ್ರೆ ಅವಳನ್ನೇ ಪ್ರಪಂಚ ಅಂದ್ಕೊಂಡು ಪ್ರೀತಿ ಮಾಡ್ತಿದ್ದ ಆ ನಿಮ್ಮ ವೀಕ್ ವರ್ಷನ್ ಇಲ್ಲಿಗೆ ಕೊನೆ ಆಗುತ್ತೆ. ಹಾಗಿದ್ರೆ ಇನ್ಮುಂದೆ ಬರೋನ್ ಯಾರು? ಅವಳ ಕೈಯಲ್ಲಿ ಅವನನ್ನ ಮತ್ತೆ ಟಚ್ಚು ಕೂಡ ಮಾಡೋಕ್ಕಾಗದೇ ಇರೋ ವ್ಯಕ್ತಿ. ಬ್ರೋ, ಈಗ ನಾನು ಹೇಳೋಕ್ ಹೊರಟಿರೋದೆಲ್ಲ ಅವಳನ್ನ ಮತ್ತೆ ಪಡ್ಕೊಳ್ಳೋದಕ್ಕೋಸ್ಕರ ಅಲ್ಲ, ತನ್ನನ್ನ ತಾನು ನಾಶ ಮಾಡ್ಕೊಳ್ಳೋದಕ್ಕೆ ಬಿಡದೇ ಇರೋ ವ್ಯಕ್ತಿಯಾಗಿ ಬದಲಾಗೋದಕ್ಕೋಸ್ಕರ. ಅವಳು ನಿಮ್ಮನ್ನ ಬಿಟ್ಟು ಹೋದ್ಮೇಲೆ ಕೊನೆಗೆ ನಾನು ಅವಳ ಮುಂದೆ ಬೆಳೆದು ತೋರಿಸ್ಬೇಕು ಅಂತ ತೀರ್ಮಾನ ಮಾಡಿದ್ಮೇಲೆ ಮುಂದೆ ಏನೇನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಈಗ ಮಾತಾಡೋಣ. Point 1, her leaving is proof you got too comfortable. Bro, ಒಂದೆರಡು ನಿಮಿಷ ಕೂತ್ಕೊಂಡು ಇದ್ರ ಬಗ್ಗೆ ಯೋಚನೆ ಮಾಡಿ. ಕೇವಲ ಅವಳು ನಿಮ್ಮನ್ನ ಬಿಟ್ಟೋಗಿರೋದು ಮಾತ್ರ ಅಲ್ಲ, ಅದರ ಅರ್ಥ ಏನು ಗೊತ್ತಾ? ಜೀವನ ನಿಮಗೆ ಏನೋ ಹೇಳೋಕ್ ಹೊರಟಿದೆ. ಅಂಡ್ ನೀವೀಗ ಮುಳುಗಿ ಈಜಾಡ್ತಿರೋ ಈ ಪೇಯ್ನ್ ಇದು ಕೇವಲ ಹಾರ್ಟ್ ಬ್ರೇಕ್ ಅಲ್ಲ, it's a wake up call, ನಿಮ್ಮ ಎಚ್ಚರಿಕೆಯ ಕರೆ. ಇಲ್ಲಿ ತುಂಬಾ ಜನ ಹುಡುಗರು breakup ಮಾಡಿಕೊಂಡು ಆ ಬ್ರೇಕಪ್ಪೇ ಅವರನ್ನ ಹಾಳು ಮಾಡೋದಕ್ಕೆ ಬಿಟ್ಬಿಡ್ತಾರೆ. ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಅವಳನ್ನೇ ವಾಚ್ ಮಾಡಿಕೊಂಡು ಹಳೆ ಫೋಟೋಸ್ನ ನೋಡ್ಕೊಂಡು ಏನೋ ಬದಲಾಯಿಸ್ಬಿಡ್ತಾರೇನೋ ಅನ್ನೋ ಥರ ಹಳೆ ಮೆಸೇಜ್ನ ನೋಡ್ಕೊಂಡು ಕೂತಿರ್ತಾರೆ. ಆದರೆ ಒಂದು ಸತ್ಯ ಏನು ಅಂದರೆ, ಇವಾಗ ನಿನಗಾಗಿರೋ breakup ಅವಳ ಬಗ್ಗೆ ಅಲ್ಲ, ಅವಳು ಬಿಟ್ಟೋದಾಗ ನೀನು ಏನಾಗಿದ್ದೆ ಅನ್ನೋದ್ರ ಬಗ್ಗೆ, ಆ ನಿನ್ನ ಓಲ್ಡ್ ಅಂಡ್ ವೀಕ್ ವರ್ಷನ್ನ ನಾಶ ಮಾಡೋದ್ರ ಬಗ್ಗೆ. ಆದರೆ ಈ ಮೂಮೆಂಟಲ್ಲಿ ನಿಮ್ಗೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ ಬ್ರೋ. ಈ ಸಂದರ್ಭದಲ್ಲಿ ನೀನು ಏನು ಅನುಭವಿಸ್ತಾ ಇದೆಯೋ ಈ ಪೇಯ್ನ್, ಈ ಎಕ್ಸಾಕ್ಟ್ ಪೇಯ್ನ್ ಇದೆಯಲ್ಲ, ಇದು ನಿಮಗೆ ಇಂಧನ. It's your fuel. ಹಾಗಾಗಿ ನೀವು ಅವ್ರ ಹಿಂದೆ ಹೋಗೋದನ್ನ ಮೊದಲು ನಿಲ್ಲಿಸಿ ನಿಮ್ಮನ್ನ ನೀವು ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿ. ಪದೇ ಪದೇ ಫೋನ್ ಚೆಕ್ ಮಾಡೋದನ್ನ ಬಿಡಿ. ಯಾಕಂದ್ರೆ ಈ ಪೇಯ್ನ್ ಇದೆಯಲ್ಲ, ಇದೇ ನಿಮ್ಮ ಕೊನೆ ಅಲ್ಲ. ಅವಳು ಮತ್ತೆ ನಿಮ್ಮ ಹತ್ರನೂ ಕೂಡ ಬರೋಕ್ಕಾಗದೇ ಇರೋ ವ್ಯಕ್ತಿಯಾಗಿ ಬದಲಾಗೋದರ ಪ್ರಾರಂಭ.
Point number 2, bro, she wasn't meant to stay, she was meant to wake you up. ಇಲ್ಲಿ ಕೇಳು ಬ್ರೋ, ನನಗೆ ಗೊತ್ತು ಅದು ತುಂಬ ನೋವು ಕೊಡುತ್ತೆ. ನನಗೆ ಗೊತ್ತು ನೀನು ಯೋಚನೆ ಮಾಡ್ತಿದ್ಯಾ, ಅವಳು ಯಾಕೆ ನನ್ನಿಂದ ದೂರ ಹೋದ್ಲು, ಇಲ್ಲ ನಾನೇನು ತಪ್ಪು ಮಾಡಿದೆ ಅಂತ. ಆದರೆ ಬ್ರೋ, ಕೆಲವೊಂದ್ಸಲ ಅವಳು ನಿಮ್ಮನ್ನ ಬಿಟ್ಟು ದೂರ ಹೋಗೋದು ನಿಮ್ಮನ್ನ ಬ್ರೇಕ್ ಮಾಡೋದಕ್ಕಲ್ಲ, ನಿಮ್ಮನ್ನ ವೇಕ್ ಮಾಡೋದಕ್ಕೆ, ನಿಮ್ಮನ್ನ ಎಚ್ಚರಿಸೋದಕ್ಕೆ. ಆ ಹುಡುಗಿ ಇದ್ದಾಳಲ್ಲ, ಅವಳು ನಿಮ್ಮನ್ನ ಹಾಳು ಮಾಡಿಲ್ಲ, ನಿಮ್ಮನ್ನ ಬಹಿರಂಗಪಡಿಸಿದಾಳೆ. ನೀನು ಎಲ್ಲಿ ವೀಕ್ ಆಗಿದ್ಯಾ, ಎಲ್ಲಿ ಜಾರ್ತಿದ್ಯಾ, ಎಲ್ಲಿ ಎಡವ್ತಾ ಇದೆಯಾ, ಎಲ್ಲಿ ಸಾಫ್ಟ್ ಆಗಿದೆಯಾ ಅನ್ನೋದನ್ನು. ಇವಾಗ ಅವಳು ದೂರ ಹೋಗಿರೋದು ಈ ನಿಮ್ಮ ವೀಕ್ ವರ್ಷನ್ ಕಾರಣಕ್ಕೇನೆ. ಅವನಿದಾನಲ್ಲ, ಅವನು ವ್ಯಾಲಿಡೇಷನ್ ಹಿಂದೆ ಹೋಗೋ ವ್ಯಕ್ತಿಯಾಗಿದ್ದ, ಒಬ್ಬನೇ ಮುಂದೆ ಸಾಗೋದಕ್ಕೆ ಭಯ ಪಡ್ತಿದ್ದ, ತಾನೇ ನಿಜವಾದ ಬಹುಮಾನ ಅನ್ನೋದನ್ನ ಇನ್ನೂ ತಿಳ್ಕೊಳ್ದೇ ಇರೋ ವ್ಯಕ್ತಿಯಾಗಿದ್ದ. ಅಂಡ್ ಟ್ರಸ್ಟ್ ಮೀ ಬ್ರೋ, ಅವಳು ನಿನ್ನ ಜೀವನಕ್ಕೆ ಬಂದಿದ್ದು ನಿನ್ನ ಶೇಕ್ ಮಾಡೋದಕ್ಕೆ, ನಿನ್ನ ಆ ಕಂಫರ್ಟ್ ಝೋನಿಂದ ಆಚೆ ತರೋದಕ್ಕೆ, ನಿನ್ನ ತಲೆಯಲ್ಲಿರೋ ಭ್ರಮೆನ ತೆಗೆದಾಕೋದಕ್ಕೆ. ನೀನದನ್ನ ಪ್ರೀತಿ ಅಂದ್ಕೊಂಡೆ, ಆದರೆ ಅದು ಒಂದು ಪಾಠ ಆಗಿತ್ತು. ಮತ್ತೆ ಈಗ ನಿಮ್ಮ ಹತ್ರ ಎರಡು ಆಪ್ಷನ್ಸ್ ಇದೆ. ಸುಮ್ಮನೆ ಕೂತ್ಕೊಂಡು ಆ ಪೇಯ್ನೇ ನಿಮ್ಮನ್ನ ಡಿಫೈನ್ ಮಾಡೋದಕ್ಕೆ ಬಿಟ್ಬಿಡೋದು, ಇಲ್ಲ ಆ ಪೇಯ್ನೇ ಫ್ಯೂಯಲ್ ಆಗಿ ಯೂಸ್ ಮಾಡಿಕೊಂಡು ಅವಳು ಮತ್ತೆ ನಿನ್ನನ್ನು ಅಪ್ರೋಚು ಕೂಡ ಮಾಡೋಕೆ ಭಯ ಪಡಿಸೋ ಅಂಥ ವ್ಯಕ್ತಿಯಾಗಿ ಬದಲಾಗೋದು. ಅವಳ ಅವಶ್ಯಕತೆ ನಿಮಗಿಲ್ಲ ಬ್ರೋ. ನಿಮಗೀಗ ಅವಶ್ಯಕತೆ ಇರೋದು ನಿಮ್ಮ ಪವರ್ನ ಮತ್ತೆ ಪಡ್ಕೊಳ್ಳೋದು. ಆ್ಯಂಡ್ ಅದು ಶುರುವಾಗೋದು ಇಲ್ಲಿಂದಾನೆ. Point number 3, pain is fuel if you know how to use it. Bro, ನೀನು ಇವಾಗ ಅನುಭವಿಸ್ತಾ ಇದೆಯಲ್ಲ ಈ ಪೇಯ್ನ್, ನಿನ್ನ ಎದೆಯಲ್ಲಿರೋ ಭಾರ, ನೀನವಳಿಗೆ ಏನೂ ಅಲ್ವೇನೋ ಅನ್ನೋ ಥರ ಮೂವ್ ಆನ್ ಆಗ್ತಿರೋದನ್ನ ನೋಡ್ತಿರ್ಬೇಕಾದ್ರೆ ನಿಮ್ಮ ಕರುಳಲ್ಲಿ ಕಾಣಿಸ್ಕೊಳ್ಳೋ ನೋವೇನು ಅಂತ ನನಗೂ ಗೊತ್ತು, ನಿಮಗೂ ಗೊತ್ತು. ಆದರೆ ಇದರಲ್ಲೂ ಕೂಡ ತುಂಬ ಜನಕ್ಕೆ ಅರ್ಥ ಆಗದೆ ಇರೋ ಒಂದು ವಿಷಯ ಇದೆ. ಅದೇನಂದ್ರೆ ಬ್ರೋ, ಇದು ನಿಮಗೆ ಪನಿಷ್ಮೆಂಟ್ ಅಲ್ಲ, ಇದು ನಿಮಗೆ ಇಂಧನ. ಆದರೆ ಅದನ್ನ ಹೇಗೆ ಬಳಸಬೇಕು ಅನ್ನೋದು ತುಂಬ ಜನಕ್ಕೆ ಗೊತ್ತಿರಲ್ಲ ಅಷ್ಟೆ. ತುಂಬ ಜನ ಅದನ್ನು ವೇಸ್ಟ್ ಮಾಡ್ತಾರೆ, ಅಳ್ತಾರೆ, ಓವರ್ ಥಿಂಕ್ ಮಾಡ್ತಾರೆ, ಬೇಡ್ಕೊಳ್ಳೋದು, ಅವ್ರ ಕಾಲು ಹಿಡ್ಕೊಳ್ಳೋದಕ್ಕೂ ರೆಡಿ ಇರ್ತಾರೆ. ಆದರೆ ಅವ್ರ ಅಹಂಕಾರನ ಮಟ್ಟ ಹಾಕಬೇಕು, ಬೆಳಿಬೇಕು ಅಂತ ಇರೋರು ಸ್ಕ್ರಿಪ್ಟ್ನೇ ಬದಲಾಯಿಸ್ತಾರೆ. ಅದೇ ಹಾರ್ಟ್ ಬ್ರೇಕ್ನ ಇಟ್ಕೊಂಡು ಹುಚ್ಚನ್ ಥರ ವರ್ಕೌಟ್ ಮಾಡ್ತಾರೆ. ಸ್ಕೋರ್ ಬೋರ್ಡಲ್ಲಿ ಟೈಮ್ ಓಡ್ತಾ ಇದೆಯೇನೋ ಅನ್ನೋ ಹಾಗೆ ಅವ್ರ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಅವರನ್ನ ಅವರು ಬಿಲ್ಡ್ ಮಾಡ್ಕೋತಿರ್ತಾರೆ. ರಾತ್ರಿ ಹೊತ್ತು ಕಣ್ಣೀರು ಹಾಕೊಂಡು ಮಲಗೋ ಬದಲು ಅದೇ ಟೈಮ್ನ ಅವರು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಬಳಸ್ಕೋತಾರೆ. ಸೊ ಇದೇ ಬ್ರೋಕನ್ ಆಗಿ ಉಳ್ಕೊಳ್ಳೋದು ಮತ್ತೆ ಬುಲೆಟ್ ಪ್ರೂಫ್ ಆಗಿ ಬದಲಾಗೋದ್ರ ಮಧ್ಯೆ ಇರೋ ವ್ಯತ್ಯಾಸ. ಅದನ್ನು ವೇಸ್ಟ್ ಆಗೋದಕ್ಕೆ ಬಿಡಬೇಡಿ, ಅದರಿಂದ ದೂರನೂ ಓಡಬೇಡಿ, ನಿಮ್ಮನ್ನು ರೂಪಿಸೋದಕ್ಕೆ ಬಿಟ್ಬಿಡಿ. ಯಾಕಂದರೆ ಒಂದು ದಿನ ಹಿಂದೆ ತಿರುಗಿ ನೋಡ್ತೀರ, ಆಗ ನಿಮಗೇ ಅರ್ಥ ಆಗುತ್ತೆ ಆ ಪೇಯ್ನೇ ನನಗೆ ಟರ್ನಿಂಗ್ ಪಾಯಿಂಟ್ ಆಗಿತ್ತು ಅಂತ. Point number 4, If you don't evolve, it will happen again. Bro, ನೀನು ಬದಲಾಗ್ಲಿಲ್ಲ ಅಂದರೆ ಇದೇ ಹಾರ್ಟ್ ಬ್ರೇಕ್ನ ಪದೇ ಪದೇ ಅನುಭವಿಸ್ಬೇಕಾಗತ್ತೆ. ಅವಳಿಂದ ಮಾತ್ರ ಅಲ್ಲ, ಮುಂದೆ ನಿನ್ನ ಲೈಫ್ಗೆ ಬರ್ತಾರಲ್ಲ ಅವರಿಂದನೂ ಕೂಡ. ಜೀವನ ವರ್ಕ್ ಆಗೋದು ಹೀಗೆ. ನೀವು ಪಾಠ ಕಲಿಯೋವರೆಗೂ ನೋವು ಮರುಕಳಿಸ್ತಾನೇ ಇರುತ್ತೆ. ಒಂದು ವೇಳೆ ಅವಳು ನಿಮ್ಮನ್ನ ಬಿಟ್ಟು ಹೋಗಿದ್ರೆ ಅದು ಕೇವಲ ಹಾರ್ಟ್ ಬ್ರೇಕ್ ಅಲ್ಲ, ಅದು ನಿಮಗೆ ಒಂದು ವೇಕಪ್ ಕಾಲ್, ಎಚ್ಚರಿಕೆಯ ಕರೆ. ನೀವು ಈಗಿರೋ ವ್ಯಕ್ತಿ ನೀವು ಇರಬೇಕಾಗಿರೋ ವ್ಯಕ್ತಿ ಅಲ್ಲ ಅಂತ ತಿಳಿಸೋ ಒಂದು ಕ್ರೂರ ಜ್ಞಾಪನೆ. ಆ್ಯಂಡ್ ಈ ಮೆಸೇಜ್ನ ನೀವೇನಾದರೂ ನಿರ್ಲಕ್ಷ್ಯ ಮಾಡಿದ್ರೆ ಜೀವನ ನಿಮಗೆ ಅದೇ ಪೇಯ್ನ ಬೇರೆ ಬೇರೆ ರೂಪದಲ್ಲಿ ಕೊಡ್ತಾ ಇರುತ್ತೆ. ನೀವು ರಿಜೆಕ್ಟ್ ಆಗ್ತಾನೆ ಇರ್ತೀರ, ಇಗ್ನೋರ್ ಮಾಡ್ತಾನೆ ಇರ್ತಾರೆ, ಯಾರೂ ನಿಮಗೆ ಮರ್ಯಾದೆನೂ ಕೊಡಲ್ಲ. ಯಾಕಂದರೆ ನೀವು ಅದೇ ಹಳೆ ವ್ಯಕ್ತಿಯಾಗೇ ಕಾಣಿಸ್ಕೊಳ್ಳೋದ್ರಿಂದ. ಬ್ರೋ, ಇದನ್ನ ನಿಮ್ಮ ಇನ್ನೊಂದು ದುಃಖದ ಕತೆ ಆಗೋದಕ್ಕೆ ಬಿಡಬೇಡಿ. ನೆಕ್ಸ್ಟ್ ಟೈಮ್ ಜೀವನ ನಿಮ್ಮನ್ನ ಮತ್ತೆ ಇದೇ ರೀತಿ ಪರೀಕ್ಷೆ ಮಾಡೋದಕ್ಕೆ ಪ್ರಯತ್ನ ಮಾಡಿದಾಗ ನಗ್ತಾ ನಗ್ತಾನೆ ಮುಂದೆ ಸಾಗುವಷ್ಟು ಟಫಾಗಿ ಕಾಣಿಸ್ಕೊಳ್ಳಿ. ಇದೇ ಪೇಯ್ನ ನಿಮ್ಮ ಬದಲಾವಣೆಗೆ ಬಳಸ್ಕೊಳ್ಳಿ. ಯಾಕಂದ್ರೆ ನಂತರ ನೀವು ಯಾವ ವ್ಯಕ್ತಿಯಾಗಿರ್ತೀರೋ ಅವನು ಭಿಕ್ಷೆ ಬೇಡಲ್ಲ, ಅವನನ್ನ ಬ್ರೇಕ್ ಮಾಡೋಕ್ಕಾಗಲ್ಲ, ದಿನೇ ದಿನೇ ಬೆಳೀತಾನೆ ಇರ್ತಾನೆ. Point number 5, this pain is a raw fuel. ಇಲ್ಲಿ ಕೇಳು ಬ್ರೋ, ನನಗೆ ಗೊತ್ತು ತುಂಬ ನೋವಾಗುತ್ತೆ. ನನಗೆ ಗೊತ್ತು ನೀವು ಇವತ್ತು ಕೂಡ ರಾತ್ರಿಯೆಲ್ಲ ನಿದ್ದೆಗೆಟ್ಕೊಂಡು ಯೋಚನೆ ಮಾಡ್ತಿರ್ತೀರ, ಪ್ರತಿಯೊಂದು ವಿಷಯದ ಬಗ್ಗೆನೂ ಅತಿಯಾಗಿ ಚಿಂತೆ ಮಾಡ್ತಿರ್ತೀರ, ಸಾಕಾಗಿ ಹೋಗಿದ್ದೀರ, ಬೇರೆ ಏನು ಮಾಡ್ಬೋದು ಅಂತ ಚಿಂತೆ ಮಾಡ್ತಿರ್ತೀರ ಅಂತ ನನಗೆ ಗೊತ್ತು. ಆ ಪೇಯ್ನ್ ಇದೆಯಲ್ಲ, ಅದು ಸ್ವಲ್ಪ ಆಳವಾಗೇ ಹೊಡೆಯುತ್ತೆ. ಆದರೆ ಒಂದು ಸತ್ಯ ಹೇಳ್ತೀನಿ ಕೇಳು ಬ್ರೋ, ಈ ಪೇಯ್ನ್ ಇದೆಯಲ್ಲ, ಇದು ನಿಮ್ಮ ಹತ್ರ ಬಂದಿರೋದು ನಿನ್ನ ಬ್ರೇಕ್ ಮಾಡೋದಕ್ಕಲ್ಲ, ಮಲಗಿರೋ ನಿನ್ನನ್ನು ಬಡ್ದು ಎಬ್ಸೋದಕ್ಕೆ. ಸೊ ಇದನ್ನ ಇಟ್ಕೊಂಡು ನೀವೀಗ ಏನು ಮಾಡಬೇಕು ಅಂತಿದ್ದೀರ? ಅದೇ ವೀಕ್ ಮೆನ್ನ ಪವರ್ಫುಲ್ ಮೆನ್ನಿಂದ ಸಪರೇಟ್ ಮಾಡುತ್ತೆ. ತುಂಬ ಜನ ಅದನ್ನು ವೇಸ್ಟ್ ಮಾಡ್ತಾರೆ, ಲೇಟ್ ನೈಟ್ ಟೆಕ್ಸ್ಟ್ ಮೇಲೆ ವ್ಯರ್ಥ ಮಾಡ್ತಾರೆ, ರಿಗ್ರೆಟ್ ಆಗ್ತಾರೆ, ಅವಳನ್ನ ಮತ್ತೆ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಆದರೆ ಅವಳಿಗೆ ತಕ್ಕ ಪಾಠ ಕಲಿಸ್ಬೇಕು ಅನ್ನೋ ನಿರ್ಧಾರ ಮಾಡಿರೋರು ಅದೇ ಹಾರ್ಟ್ ಬ್ರೇಕ್ನ ಎದೆಲಿರೋ ಅದೇ ಜ್ವಾಲೆನ ಬಳಸ್ಕೊಂಡು ಅದನ್ನ ಜಿಮ್ಗೆ, ಅವರ ಗುರಿಗಳ ಮೇಲೆ ಸುರಿತಾರೆ. ಮತ್ತೆ ಯಾರೂ ಕೂಡ ದೂರ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡದೇ ಇರೋ ವ್ಯಕ್ತಿಯಾಗೋದ್ರ ಮೇಲೆ ಆ ಪೇನ್ ಇದೆಯಲ್ಲ, ಅದು ನಿಮಗೆ ಇಂಧನ ಆಗಬೇಕು. ಹೌದು, ಅದು ಅನ್ಕಂಫರ್ಟಬಲ್ ಆಗಿರುತ್ತೆ, ಆದರೂ ಕೂಡ ಅದು ನಿಮ್ಮದೇ, ಅದನ್ನು ಬಳಸ್ಕೊಳ್ಳಿ. ಯಾಕಂದರೆ ಒಂದು ವೇಳೆ ನೀವೇನಾದರೂ ಅದನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿದ್ರೆ ಅದೇ ಹಾರ್ಟ್ ಬ್ರೇಕ್ ನಿಮ್ಮ ನೆಕ್ಸ್ಟ್ ಲೆವೆಲ್ಗೆ ಫೌಂಡೇಶನ್ ಆಗುತ್ತೆ. ಅವಳಿಗೋಸ್ಕರ ಅಳೋದನ್ನು ನಿಲ್ಲಿಸಿ, ಇದು ಅವನೇನಾ ಅಂತ ಆಶ್ಚರ್ಯ ಪಡೋ ಮಟ್ಟಿಗೆ ಒಂದು ಸಾಲಿಡ್ ಲೈಫ್ನ ಬಿಲ್ಡ್ ಮಾಡ್ಕೊಳ್ಳಿ. ಪಾಯಿಂಟ್ ನಂಬರ್ 6, ಬಿಟ್ಟೋದ್ಲ ಒಳ್ಳೇದೇ, ನಾವು you are free.
ಬ್ರೋ, ನಿಮಗೆ ಯಾರೂ ಹೇಳ್ದೇ ಇರೋವಂಥ ಒಂದು ವಿಷಯ ಹೇಳ. ಅವಳು ನಿಮ್ಮನ್ನ ಬಿಟ್ಟೋದ್ಲು ಅಂದ ಮಾತ್ರಕ್ಕೆ ಇದೇ ನಿಮ್ಮ ಕೊನೆ ಅಲ್ಲ, ಇದು ನಿಮ್ಮ ಸ್ವಾತಂತ್ರ್ಯದ ಆರಂಭ. ನನಗೆ ಗೊತ್ತು ಈ ಕ್ಷಣಕ್ಕೆ ನಿಮ್ಗೆ ಆ ರೀತಿ ಅನ್ನಿಸ್ತಾ ಇಲ್ಲ ಅಂತ. ನನಗೆ ಗೊತ್ತು ಯಾವುದೋ ಒಂದು ಬೆಲೆ ಬಾಳೋ ವಸ್ತು ನಿಮ್ಮ ಕೈಯಿಂದ ಜಾರ್ ಹೋಗ್ತಿದೆಯೇನೋ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ನಿಜ ಹೇಳಬೇಕು ಅಂದರೆ ಜೀವನ ನಿಮ್ಮನ್ನ ನಿಧಾನಗೊಳಿಸ್ತಿದ್ದ ಒಂದು ಡಿಸ್ಟ್ರಾಕ್ಷನ್ನ ನಿಮ್ಮ ಲೈಫಿಂದ ತೆಗೆದಾಕಿದೆ. ನೋಡು ಬ್ರೋ, ನೀನು ಅವಳ ಪ್ರಪಂಚದಲ್ಲೇ ಸಿಕ್ಕಾಕೊಂಡಿದ್ರೆ ನೀವು ನಿಮ್ಮನ್ನೇ ಎಷ್ಟು ಕುಗ್ಗಿಸ್ತಾ ಇದ್ದೀರಾ ಅನ್ನೋದು ನಿಮಗೆ ಗೊತ್ತಾಗಲ್ಲ. ಅವಳ ಜೊತೆ ಪ್ರತಿಯೊಂದು ವಿಷಯದಲ್ಲೂ ಕಾಂಪ್ರಮೈಸ್ ಆಗ್ತೀರಾ, ಅವಳ ಹಿಂದೆ ಹೋಗ್ತೀರಾ, ಬೇಡ್ಕೋತೀರಾ, ಅಂಡ್ ನೀವು ಹೋಗೋ ದಾರಿಯುದ್ದಕ್ಕೂ ನೀವು ಯಾರು ಅನ್ನೋದನ್ನ ನೀವೇ ಮರ್ತ್ಬಿಡ್ತೀರ. ಆದರೆ ಈಗ ನೀವು ಸ್ವತಂತ್ರರಾಗಿದ್ದೀರ, ಬೆಳೆಯೋದಕ್ಕೆ ಸ್ವತಂತ್ರರಾಗಿದ್ದೀರ, ಮತ್ತೆ ಕಡೆಗಣಿಸೋದನ್ನ ಸಹಿಸ್ಕೊಳ್ದೇ ಇರೋವಂಥ ವ್ಯಕ್ತಿಯಾಗಿ ಬದಲಾಗೋದಕ್ಕೆ ಸ್ವತಂತ್ರರಾಗಿದ್ದೀರ. ಇದು ರಿವೆಂಜ್ ತಗೊಳ್ಳೋದ್ರ ಬಗ್ಗೆ ಅಲ್ಲ, ರೀಅಲೈನ್ಮೆಂಟ್ ಬಗ್ಗೆ. ಸೊ ಈಗ ಅವಳು ಬಿಟ್ಟೋಗಿರೋದು ಯಾಕೆ ಅನ್ನೋದನ್ನ ಪ್ರಶ್ನೆ ಮಾಡೋದನ್ನ ಬಿಟ್ಟು ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ, ಅವಳು ಬಿಟ್ಟೋದ್ಮೇಲೆ ನಾನು ನಿಜವಾಗ್ಲೂ ಸ್ವತಂತ್ರನಾಗಿದ್ದೀನ ಅನ್ನೋದನ್ನ. ಯಾಕಂದ್ರೆ ಅವಳ ಎಕ್ಸಿಟೇ ನಿಮಗೆ ಎಂಟ್ರೆನ್ಸ್ ಅನ್ನೋದು ಯಾವಾಗ ನಿಮಗೆ ಮನವರಿಕೆ ಆಗುತ್ತೋ ಆಗಲೇ ನಿಮ್ಮ ಲೈಫಲ್ಲಿ ಒಂದು ಹೊಸ ಬೆಳಕು ಮೂಡುತ್ತೆ. Point number 7, become the man she will regret losing. ಈಗ ನೀವು ಅನುಭವಿಸ್ತಾ ಇರೋ ನೋವಿದೆಯಲ್ಲ, ಅದು ಅವಳು ಬಿಟ್ಟೋದ್ಲು ಅನ್ನೋ ಕಾರಣಕ್ಕಲ್ಲ, ಡೀಪ್ ಡೌನ್ ನೀವು ನಿಮ್ಮ ಪೊಟೆನ್ಷಿಯಲ್ ಮೇಲೆ ಕೂತಿದ್ರಿ ಅನ್ನೋ ಕಾರಣಕ್ಕೆ. ಆ ನಿಮ್ಮ ಆವೃತ್ತಿ ವರ್ಜನ್ ಏನಿತ್ತಲ್ಲ, ಡಿಸಿಪ್ಲಿನ್ಡ್ ಆಗಿರಬೇಕು, ಸಕ್ಸಸ್ಫುಲ್ ಆಗಬೇಕು, ಬೆಳಿಬೇಕು, ಗೌರವ ಸಂಪಾದನೆ ಮಾಡಬೇಕು ಅನ್ನೋ ಆ ನಿಮ್ಮ ವರ್ಜನ್ ಏನಿದಾನಲ್ಲ, ಅವನು ತುಂಬ ದಿನದಿಂದ ಕಾಯ್ತಾ ಇದ್ದ. ಆದರೆ ನೀವೇನು ಮಾಡಿದ್ರಿ? ಯಾರಿಗೋಸ್ಕರನೋ ಅವನನ್ನ ತಡೆದು ನಿಲ್ಸಿದ್ರಿ. ಅಂಡ್ ಈಗ ಈ ಹಾರ್ಟ್ ಬ್ರೇಕ್ ನಿಮ್ಮ ಕೆನ್ನೆಗೆ ತುಂಬ ಜೋರಾಗಿ ಬಾರಿಸುತ್ತೆ. ನೀವು ಅವಳನ್ನ ಮಿಸ್ ಮಾಡ್ಕೋತಿದ್ದೀರಿ ಅನ್ನೋ ಕಾರಣಕ್ಕಲ್ಲ, ನಿಮಗೋಸ್ಕರ ನೀವೇ ಬರ್ತಿಲ್ಲ ಅನ್ನೋದನ್ನ ಕೊನೆಗೂ ಅರ್ಥ ಮಾಡ್ಕೋತಿದ್ದೀರಾ ಅನ್ನೋ ಕಾರಣಕ್ಕೆ. ನಿಮ್ಮನ್ನ ಚುಚ್ಚೋದಿದೆ, breakup ಅಲ್ಲ, ಆ ರಿಗ್ರೆಟ್. ಸೊ ಈಗ ಮುಂದೆ ನೀವೇನು ಮಾಡಬೇಕು? ಅದನ್ನ ಮರ್ಗಟೋಗ್ಬಿಡ್ಬೇಡಿ, ವೇಸ್ಟ್ ಮಾಡಬೇಡಿ, ಅದರಲ್ಲೇ ಮುಳುಗಬೇಡಿ, ಬಳಸ್ಕೊಳ್ಳಿ. ಈ ಪೇಯ್ನ್ ನಿಮ್ಮ ಕಪಾಳಕ್ಕೆ ಹೊಡೆದು ಎಬ್ಸೋದಕ್ಕೆ ಬಿಡಿ. ಅವಳ ಹಿಂದೆ ನಾಯಿ ಥರ ಅಲೆಯೋ ಟೈಮ್ನೇ ಯೂಸ್ ಮಾಡಿಕೊಂಡು ನಾನು ಏನಾಗ್ಬೋದಾಗಿತ್ತು ಅನ್ನೋದನ್ನ ನಿಮಗೆ ನೆನಪು ಮಾಡೋದಕ್ಕೆ ಬಿಟ್ಬಿಡಿ. ಯಾಕಂದ್ರೆ ನಿಮಗಾಗಿರೋ ನಿಜವಾದ ನಷ್ಟ ಅವಳಲ್ಲ, ನಿಮ್ಮ ಜೀವನದ ಇನ್ನೊಂದು ವರ್ಷ. ಸೊ ಇವತ್ತಾದರೂ ನಿಮ್ಮ ದೃಷ್ಟಿಕೋನನ ಬದಲಾಯಿಸ್ಕೊಳ್ಳಿ. ಅದೇ ಹಾರ್ಟ್ ಬ್ರೇಕ್ನ ಹಾರ್ಸ್ ಪವರ್ ಆಗಿ ಬದಲಾಯಿಸ್ಕೊಳ್ಳಿ. ಅವಳ ಎಕ್ಸಿಟನ್ನೇ ನಿಮ್ಮ ಇಂಧನ ಮಾಡಿಕೊಂಡು ಮುನ್ನುಗ್ಗಿ. All the best.